ಮಾಡ್ತಾ ಇದ್ದಾರೆ ಕೆ ವಿ ಎನ್ ಅವರು. ಸೊ ತುಂಬ ಪಾಸಿಟಿವ್ ಆಗಿದೆ ಎಲ್ಲಾನು. ಎರಡು ಸಿನಿಮಾಗೆ, ಮಾರ್ಕ್ಗಾಗಲಿ ಫಾರ್ಟಿ ಫೈವ್ಗಾಗಲಿ, we have space to come. ಅದೇ ಸುಪ್ರೀತ್ ಅವ್ರು ಹೇಳಿರೋದು. ಇನ್ನೂ ಡೀಟೇಲ್ ಆಗಿ ಖಂಡಿತ ಆ, ಸುಪ್ರೀತ್ ಅವರೇ ಇದನ್ನು ಕರೆಕ್ಟಾಗಿ ಹೇಳಿದ್ರೆ ಅದಿರುತ್ತೆ. But there is no problem for any of the films.
Madam, ಎರಡೂ ಕನ್ನಡ ಪಿಕ್ಚರ್ ಮೇಡಮ್, ಎರಡೂ ನಮ್ಮ ಪಿಕ್ಚರೇ ಮೇಡಮ್, ಎಲ್ಲ ನಮ್ಮದೇ ಮೇಡಮ್.
ಸಿನಿಮಾ ಅಂದ್ಮೇಲೆ ಕಾಂಪಿಟೇಷನ್ ಇರ್ತಲ್ಲ ಸರ್.
ಅಲ್ಲ, ಇಲ್ಲಿ ನಾವು ಕಾಂಪಿಟೇಷನ್ ಅಂತ ಬರ್ತಾ ಇಲ್ಲ ಮೇಡಮ್, ಖಂಡಿತ ಕಾಂಪಿಟೇಷನ್ ಅಂತ ಬರ್ತಾ ಇಲ್ಲ. ಎರಡು ಕನ್ನಡ ಪಿಕ್ಚರು ಎಲ್ಲ ನಮ್ಮ ಕನ್ನಡದವರು ನಮ್ಮ ಕೈ ಹಿಡಿತಾರೆ ಅಂತ ಎರಡು ಪಿಕ್ಚರ್ ಹಿಡಿತಾರೆ ಮೇಡಮ್.
ಸರ್, ಸುದೀಪ್ ಸರ್ ಫೋನ್ ಮಾಡಿ ನಿಮ್ಗೆ ಏನೋ ಅಥವಾ ನೀವು ಮಾತಾಡಿ ಒಂದೇ ಡೇಟಿಗೆ ಬರ್ತೀವಿ ಆ ಥರದ್ದು ಏನೋ ಆಗಿಲ್ವಾ?
ಅದೇ.
ಇಲ್ಲ ಸರ್, ಮಾತಾಡಿದ್ದೀವಿ ಸರ್ ಡೆಫಿನೆಟ್ಲಿ. ಒಂದೇ ಇದರಲ್ಲಿ ಇರೋದ್ರಿಂದ ಏನು ತೊಂದರೆ ಇಲ್ಲ. ಸುದೀಪ್ ಸರ್ ಬ್ಲೆಸ್ ಮಾಡಿದ್ದಾರೆ, ಅವರು ಕೂಡ ನಮ್ಮ ಸಿನಿಮಾ ನೋಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅವ್ರ ಸಿನಿಮಾ ನೋಡ್ತೀವಿ sir, no problem.
Sir, Shivanna, Raj B Shetty sir ಮತ್ತೆ ಉಪೇಂದ್ರ ಅವ್ರು ಮೂರು ಜನ ಇದ್ದಾರೆ. ಹದಿನೈದಕ್ಕೆ ಟ್ರೈಲರ್ ಲಾಂಚ್ ಮಾಡ್ತೀರಾ. ಸೊ ಅದಾದ್ಮೇಲೆ ನಿಮ್ಮ ಪ್ರಚಾರದ ಪ್ಲಾನ್ ಯಾವ್ಯಾವ ತರ ಇದೆ? ಎಲ್ಲೆಲ್ಲಿ ಹೋಗ್ತೀರಾ? ಎಲ್ಲೆಲ್ಲಿ ನಿಮ್ದು ಸ್ಟಾಪ್ಗಳಿದೆ ಸರ್?
ಸರ್, ಎಲ್ಲ ಕಡೆನೂ ಈ ಸಿನಿಮಾ ರಿಲೀಸ್ ಆಗ್ತದೆ. ಪ್ಯಾನ್ ಇಂಡಿಯಾ ಆಗಿರೋದ್ರಿಂದ ಡೆಫಿನೆಟ್ಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ಟ್ರೈಲರ್ ಮಾಡಿದ್ದೀವಿ. ಎಲ್ಲ ಲ್ಯಾಂಗ್ವೇಜಲ್ಲೂ will go there and ಒಂದೊಂದು ಇವೆಂಟ್ ಮಾಡ್ತೀವಿ. ಆ್ಯಂಡ್ ಇದು ರಿಲೀಸ್ಗೆ ಟೆನ್ ಡೇಸ್ ಏನಿದೆ, ರ್ಯಾಪಿಡ್ ಪ್ರಮೋಷನ್ ಸಿಗುತ್ತೆ ಸರ್. ಯಾಕಂದರೆ ಮೂರು ಜನ ಹೀರೋ ಇರೋದ್ರಿಂದ ಮೂರು ಜನ ಡೇಟ್ಸು ನಾನು ತೊಗೊಬೇಕು. ಸೊ ಎಲ್ಲರೂ ಹದಿನೈದನೇ ತಾರೀಕಿಂದ ಜನವರಿ ಐದನೇ ತಾರೀಕುವರೆಗೂ ನಮ್ಮ ಜೊತೆಲಿ ಇರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಫಿಫ್ಟೀನ್.